VSM GI Bagewadi high ಪ್ರಾಥಮಿಕ ಶಾಲೆ ನಿಪ್ಪಾಣಿಯಲ್ಲಿ ಮಕ್ಕಳ ದಿನಾಚರಣೆ ಕಾರ್ಯಕ್ರಮದ ಅಂಗವಾಗಿ ಶಾಲೆಯ ಐದನೇ, ಆರನೇ, ಏಳನೇ ತರಗತಿಯ ಕನ್ನಡ ಮತ್ತು ಮರಾಠಿ ಮಾಧ್ಯಮದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಫ್ಯಾನ್ಸಿ ಡ್ರೆಸ್ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಶರಣ ಶರಣಿಯರ ಮತ್ತು ಸ್ವಾತಂತ್ರ್ಯ ಹೋರಾಟಗಾರರ ವೇಷದಲ್ಲಿ ಮಿಂಚಿದ ಮಕ್ಕಳು. ಈ ಮುಖ್ಯ ಅತಿಥಿಗಳಾಗಿ ಸಂಸ್ಥೆಯ ಸಿಇಒ ಸಾಹೇಬರಾದ ಶ್ರೀ ಡಾಕ್ಟರ್ ಎಸ್.ವಿ. ಪಾಟೀಲ್ ಸರ್ ಆಗಮಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರಾಚಾರ್ಯರಾದ ಶ್ರೀ ಡಾಕ್ಟರ್ ಎನ್.ಎಸ್. ಮಾದನ್ನವರ್ ಸರ್ ವಹಿಸಿದ್ದರು. ಶಾಲಾ ಸಿಬಿಎಸ್ಇ ಶಾಲೆಯ ಪ್ರಾಚಾರ್ಯರಾದ ಡಾಕ್ಟರ್ ಸಮೀರಾ ಬಾಗೇವಾಡಿ ಮೇಡಮ್, ಮುಖ್ಯಾಧ್ಯಾಪಕರಾದ ಶ್ರೀ ವೈ.ಬಿ. ಹಂಡೆ ಸರ್, ಅಂಗಸಂಸ್ಥೆಗಳ ಮುಖ್ಯಾಧ್ಯಾಪಕರಾದ ಶ್ರೀ ಜಿ.ಎಂ. ಕಮತೆ ಸರ್, ಶ್ರೀ ಡಿ.ಕೆ. ನಾಯ್ಕ್ ಸರ್, ಸೌ ಬಿ.ಎಂ. ಹಳ್ಳಿಮೋರೆ ಮೇಡಮ್, ಹಿರಿಯ ಶಿಕ್ಷಕಿಯರಾದ ಸೌ ಎನ್.ಜಿ. ಮೊಕಾಶಿ ಮೇಡಮ್, ಸೌ ಎಂ.ಕೆ. ಮಗದುಮ್ ಮೇಡಮ್, ಸೌ ಜಿ.ಬಿ. ಜೋಶಿ ಮೇಡಮ್ ಮತ್ತು ಕ್ಯೂ.ಪಿ. ಕೊತ್ಮಿರೆ ಮೇಡಮ್, ಸೌ ಎಸ್.ಎಂ. ಸಂಕಪಾಳ್ ಮೇಡಮ್, ಸೌ ಅಕ್ಕಿ ಮೇಡಮ್, ಕುಮಾರಿ ಕಾಂಬ್ಳೆ ಮೇಡಮ್, ಶ್ರೀ ಪ್ರಸಾದ್ ಮ ಹಗಲದಿವಟೆ ಸರ್, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಜರಿದ್ದರು. Shiva News ಸಲುವಾಗಿ Shivanand vasedar. ಚಾನಲನ್ನು ಲೈಕ್ ಮಾಡಿರಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಲು ಮರೆಯಬೇಡಿರಿ.